ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಮರು ನಿಮಿಷವೇ ಅವಳನ್ನು ತನ್ನತ್ತ ಸೆಳೆದು ಕೆಳಗೆ ಮಲಗಿಸಿ ಅವಳ ಮೇಲೆ ಬಂದು ಅವಳ ಎರಡೂ ಕೈಗಳನ್ನು ಬಿಗಿಯಾಗಿ ಹಿಡಿಯುವ ಪ್ರಿನ್ಸ್ ದವಡೆ ಕಡಿಯುತ್ತಾ, ಮತ್ತೆ ಮತ್ತೆ ನಾನು ಬೇಡ ಬೇಡ ಅಂತ ಹೇಳಬೇಡ ಹೆಂಡತಿ, ನಿನಗೆ ರಿಕ್ವೆಸ್ಟ್ ಮಾಡೋಕೆ ನಾನೇನು ಶೌರ್ಯ ಅಲ್ಲ. ಈ ಪ್ರಿನ್ಸ್ ಯಾವತ್ತೂ ಆರ್ಡರ್ ಮಾತ್ರವೇ ಮಾಡೋದು. ಅವನಿಗೆ ಏನು ಬೇಕೋ ಅದನ್ನು ಹೇಗಾದರೂ ಸರಿ ಪಡೆದುಕೊಳ್ಳುತ್ತಾನೆ ಎಂದು ಒರಟಾಗಿ ನುಡಿದರೆ ಅವನ ಕೋಪ ಕಂಡು ಆ ಹೆಣ್ಣು ಭಯದಿಂದ ಉಗುಳು ನುಂಗಿತ್ತು. ಅವಳ ಭಯ ಅವನ ಗಮನಕ್ಕೂ ಬಂದಿತ್ತು. ಆದರೂ ಬಲಗೆನ್ನೆಯನ್ನು ಎತ್ತರಿಸಿ ಸಣ್ಣದಾಗಿ ನಗುತ್ತಾ, ಏನು ಗೊತ್ತಾ ಹೆಂಡ್ತಿ, ಯುದ್ಧಕ್ಕೆ ನಿಂತ ಮೇಲೆ ಗೆಲುವು ಮಾತ್ರವೇ ಮುಖ್ಯ ಹೊರತು ಯಾವ ರೀತಿಯಲ್ಲಿ ಗೆದ್ದಿದ್ದೇವೆ ಅನ್ನೋದು ಮುಖ್ಯವಲ್ಲ ಎನ್ನುವುದು ಈ ಪ್ರಿನ್ಸ್ನ ನೀತಿ. ಅವನಿಗೆ ಏನು ಬೇಕೋ ಅದನ್ನು ಪಡೆಯಲು ಅವನು ಯಾವ ಮಟ್ಟಕ್ಕೆ ಬೇಕಾದರೂ ಹೋಗ್ತಾನೆ. ಅದು ವಸ್ತುವೇ ಆದರೂ ಸರಿ, ವ್ಯಕ್ತಿಯೇ ಆದರೂ ಸರಿ. ಪ್ರಿನ್ಸ್ನ ಹಠಕ್ಕೆ the best ಉದಾಹರಣೆಯೇ ನೀನು. ಮೊದಲು ನಿನ್ನನ್ನು ಶೌರ್ಯನಾಗಿ ನಾನು ಇಷ್ಟಪಡಲಿಲ್ಲ, ಬದಲಾಗಿ ಪ್ರಿನ್ಸ್ ಆಗಿಯೇ ಇಷ್ಟಪಟ್ಟಿದ್ದು. ನಿನಗಾಗಿ ಶೌರ್ಯನಾಗಿ ಬದಲಾಗಿ ನಿನಗೋಸ್ಕರ ನಾನೇ ತಗ್ಗಿ ಬಗ್ಗಿ ನಡೆಯುವ ಪ್ರಯತ್ನ ಮಾಡ್ತಾಯಿದ್ರೆ ನೀನೇನೇ ಓವರಾಗಿ ಆಡ್ತಾ ಇದೆಯಾ? ಮಾತು ಮಾತಿಗೂ ನಾನು ಬೇಡ ಅಂತೀಯಾ, ಆದರೆ ನನಗೆ ನೀನೇ ಬೇಕು ಕಣೆಲೇ. ಅದು ಹೇಗೆ ನನ್ನಿಂದ ತಪ್ಪಿಸಿಕೊಳ್ತೀಯಾ ಅಂತ ನಾನು ಕೂಡ ನೋಡ್ತೀನಿ. ಹೆಂಡ್ತಿ ಪ್ಲೀಸ್ ಮನೆಗೆ ಬಾ, ಹೆಂಡ್ತಿ ಪ್ಲೀಸ್ ಬದುಕಿಗೆ ಬಾ, ಹೆಂಡ್ತಿ ತಪ್ಪಾಯಿತು, ಹೆಂಡ್ತಿ ಕ್ಷಮಿಸು ಅಂತೆಲ್ಲ ಕಣ್ಣೀರು ಹಾಕ್ತಾ ನಿನ್ನ ಹಿಂದೆ ಅಲೆಯುವ ಶೌರ್ಯನಲ್ಲ ನಾನು. ನಂದು ಯಾವತ್ತಿದ್ರೂ ಬರೀ ಆರ್ಡರ್. ನನಗೆ ನೀನೇ ಬೇಕು ಕಣೆಲೈ, ಬಾಯಿ ಮುಚ್ಕೊಂಡು ನನ್ನ ಜೊತೆ ಬಾ. ನೀನು ಬರಲ್ಲ ಅಂದರೂ ನಿನ್ನ ಕೈ ಕಾಲು ಕಟ್ಟಿ ಹೊತ್ಕೊಂಡು ಹೋಗ್ತೀನಿ ಎನ್ನುವ ಪ್ರಿನ್ಸ್ ನಾನು. ಈಗಲೂ ಒಳ್ಳೆಯ ಮಾತಿನಲ್ಲಿ ಹೇಳ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸಿ ನನ್ನ ಜೊತೆಗೆ ಬಾ, ಇಬ್ಬರು ಮೊದಲಿನಂತೆ ಜೀವನ ಮಾಡೋಣ. ಅದು ಬಿಟ್ಟು ಸುಮ್ಮನೆ ಹಠ ಮಾಡಬೇಡ. ಅದರಲ್ಲೂ ಮಾತು ಮಾತಿಗೂ ನನಗೆ ನೀನು ಬೇಡ ಅಂತ ಮಾತ್ರ ಹೇಳಬೇಡ. ಯಾಕಂದರೆ ನನಗೆ ನೀನು ಅಂದರೆ ತುಂಬ ಇಷ್ಟ. ನಾನು ನಿನ್ನನ್ನು ಎಕ್ಸ್ಟ್ರೀಮ್ ಲೆವೆಲ್ನಲ್ಲಿ ಲವ್ ಮಾಡ್ತೀನಿ. ಅದು ಸೈಲೆಂಟೋ ವೈಲೆಂಟೋ ಗೊತ್ತಿಲ್ಲ, ಲವ್ ಅಂದರೆ ಲವ್ ಅಷ್ಟೇ, ನೀನು ಬೇಕು ಅಂದರೆ ಬೇಕು ಅಷ್ಟೇ. ನಿನಗೋಸ್ಕರ ನನ್ನನ್ನು ನಾನೇ ಮರೆಮಾಚಿ ಜೀವನ ಮಾಡ್ತಾ ಇರಲಿಲ್ವಾ? ಈ ಪ್ರಿನ್ಸ್ ಆ ಶೌರ್ಯನಾಗಿ ಬದಲಾಗಿದೆ ನಿನಗಾಗಿ ಹೆಂಡ್ತಿ. ಆದರೆ ನಿನಗೆ ಇದ್ಯಾವುದು ಗೊತ್ತಿಲ್ಲವಷ್ಟೇ. ಈಗ ಅದೆಲ್ಲ ಬಿಟ್ಬಿಡು, ಈ ಕೋಪ ತಾಪ ಎಲ್ಲ ಬೇಡ. ನಿನ್ನಿಂದ ದೂರವಿರೋಕೆ ಕಷ್ಟ ಆಗುತ್ತೆ ನನಗೆ. ಹಾಗಂತ ದೈಹಿಕವಾಗಿ ಬೇಡಿಕೆ ಇಡ್ತಾ ಇಲ್ಲ, ನನ್ನ ಬದುಕಲ್ಲಿ ನಿನ್ನ ಉಪಸ್ಥಿತಿ ಬೇಕಷ್ಟೇ. ನನಗೆ ನೀನೇ ಬೇಕು ಹೆಂಡ್ತಿ, ನೀನು ಮಾತ್ರವೇ ಬೇಕೇ ಬೇಕು ಹೆಂಡ್ತಿ. ಇದುವರೆಗೂ ಈ ಪ್ರಿನ್ಸ್ ಯಾರ ಹತ್ತಿರವೂ ಇಷ್ಟು ರಿಕ್ವೆಸ್ಟ್ ಮಾಡಿರಲಿಲ್ಲ ಗೊತ್ತಾ? ಆದರೆ ನೀನು ಮಾತ್ರ ಮತ್ತೆ ಮತ್ತೆ ನನ್ನನ್ನು ಕೆರಳಿಸುವ ತಪ್ಪು ಮಾಡ್ತಾ ಇದ್ದೀಯಾ.
ನಿನ್ನ ತಪ್ಪಿಗೆ ನಾನು ಶಿಕ್ಷೆ ಕೊಡೋಕೆ ನಿಂತರೆ ನಿನಗೆ ತಡೆಯುವ ಶಕ್ತಿ ಇಲ್ಲ ಕಣೆಲೆ ಎಂದವನ ಮಾತಲ್ಲಿದ್ದ ರೋಷ, ಮುಖದಲ್ಲಿದ್ದ ಕ್ರೋಧವನ್ನು ಕಂಡರೆ ಎಂಥವರು ಕೂಡ ನಡುಗಿ ಹೋಗಬೇಕು. ಐಕ್ಯ ಕೂಡ ತುಸು ಹೆದರಿದ್ದಳಾದರೂ ಅವನೆದುರು ತನ್ನ ಭಯವನ್ನು ತೋರಿಸಿಕೊಳ್ಳದೆ, ನೀನು ಪ್ರಿನ್ಸ್ ಆದರೂ ಅಷ್ಟೇ, ಶೌರ್ಯ ಆದರೂ ಅಷ್ಟೇ, ಸೈಕೋ ಸೈಕೋನೇ, ಮರ್ಯಾದೆಯಿಂದ ನನ್ನಿಂದ ದೂರ ಹೋಗ್ಬಿಡು. ನಿನ್ನ ಜೋರಿಗೆ ಹೆದರುವ ಹೆಣ್ಣಲ್ಲ ಈ ಐಕ್ಯ ಚಂದ್ರನ್. ಈಗಲೂ ನಾನು ಹಾಗೆ ಹೇಳ್ತೀನಿ ಕಣೋ, ಏನು ಮಾಡ್ತೀಯಾ? ನನ್ನನ್ನು ಸಾಯಿಸಿ ಬಿಡ್ತೀಯಾ? ಸಾಯಿಸು, ನಿನ್ನಿಂದ ಮುಕ್ತಿ ಸಿಕ್ತು ಅಂತ ನೆಮ್ಮದಿಯಾಗಿ ಹೋಗ್ತೀನಿ. ಆದರೆ ನೀನು ಸಾಯಿಸಿದ್ರೂ ಸರಿ ನಾನು ನಿನ್ನ ಹತ್ರ ಬರಲ್ಲ. ನಿನ್ನೊಂದಿಗೆ ಜೀವನವಂತೂ ಬಹಳ ದೂರದ ಮಾತು. ನನಗೆ ನೀನು ಬೇಕಾಗಿಲ್ಲ. I hate you Shaurya. ನನ್ನ ಕಡೆಯುಸಿರು ಇರುವವರೆಗೂ ನಿನ್ನನ್ನು ದ್ವೇಷ ಮಾಡ್ತೀನಿ ಶೌರ್ಯ. ಮೊದಲು ನನ್ನಿಂದ ದೂರ ಹೋಗು. ನಿನ್ನ ಹತ್ತಿರಕ್ಕೆ ಬಂದರೆ ನನಗೆ ಕೋಪ ಬರುತ್ತೆ. ನಿನ್ನ ಮಾತನ್ನು ಕೇಳೋಕ್ಕೂ ನನಗೆ ಇಷ್ಟವಿಲ್ಲ. ನಿನ್ನ ಧಮಕಿಗೆ ನಾನು ಹೆದರಿ ನಿನ್ನ ಜೊತೆ ಬರಲ್ಲ. ನಿನ್ನಿಂದ ದೂರವಾಗಿ ನಾನು ತುಂಬ ಚೆನ್ನಾಗಿ ಜೀವನ ಮಾಡ್ತಾ ಇದ್ದೀನಿ. ತುಂಬ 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 ಹ್ಯಾಪಿಯಾಗಿದ್ದೀನಿ. ದೊಡ್ಡ ಸ್ವಾರ್ಥಿ ನೀನು. ನೀನೊಬ್ಬ ಮೋಸಗಾರ. ನನ್ನ ಮನಸ್ಸನ್ನು ಒಡೆದ ನಂಬಿಕೆ ದ್ರೋಹಿ. ನಂಬಿಸಿ ಕೊರಳನ್ನು ಕುಯ್ಯುವ ಕೆಟ್ಟವನು. ನನ್ನ ಪ್ರೀತಿಯನ್ನು ಕೊಂದ ಕೊಲೆಗಾರ. ನಿನ್ನ ಸ್ವಾರ್ಥಕ್ಕೆ ನಿನ್ನೆ ರಾತ್ರಿ ಇಡೀ ನನ್ನನ್ನು ಬಳಸಿಕೊಂಡಿದ್ದೀಯಾ. ಆದರೂ ನಾನು ಸುಮ್ಮನೆ ಇದ್ದೀನಿ. ಅದೇ ನಿನ್ನ ಪಾಲಿನ ಪುಣ್ಯ. ಇಲ್ಲವಾದರೆ ಇಷ್ಟು ಹೊತ್ತಿಗೆ ನಿನ್ನಂಥ ಅತ್ಯಾಚಾರಿಯನ್ನು ಎನ್ನುತ್ತಿದ್ದವಳ ತುಟಿಗೆ ಒರಟಾಗಿ ಮುತ್ತಿಡುವ ಮೂಲಕ ಅವಳ ಮಾತನ್ನು ನಿಲ್ಲಿಸಿದ್ದ ಪ್ರಿನ್ಸ್. ಅವಳ ಪ್ರತಿರೋಧದ ನಡುವೆಯೂ ಕೆಲವು ನಿಮಿಷಗಳವರೆಗೂ ದೀರ್ಘವಾಗಿ ಚುಂಬಿಸಿ ಅವಳನ್ನು ಬಿಟ್ಟ ಪ್ರಿನ್ಸ್ನ ಚುಂಬನದಲ್ಲಿ ಮೃದುತ್ವ ಅನ್ನೋದೇನೂ ಇರಲಿಲ್ಲ. ಶೌರ್ಯ ಎಂದಿಗೂ ಅವಳನ್ನು ಒರಟಾಗಿ ಮುದ್ದಿಸಿರಲಿಲ್ಲ. ಆದರೆ ಪ್ರಿನ್ಸ್ ಅವಳ ಕೊಸರಾಟದ ನಡುವೆಯೇ ದೀರ್ಘವಾಗಿ ಚುಂಬಿಸಿ ಅವಳನ್ನು ಬಿಟ್ಟಿದ್ದನಾದರೂ ಈಗಲೂ ಅವಳ ಮೇಲಿಂದ ಸರಿದಿರಲಿಲ್ಲ. ಈಗಲೂ ಅವಳ ಕೈಗಳು ಅವನ ಕೈಗಳ ಒಡೆತನದಲ್ಲೇ ಇತ್ತು. ಅವಳು ಆಗಲೂ ಸೋಲದೆ ರೋಷದಿಂದ, ಬಿಡೋ ನನ್ನನ್ನು, ಏನು ನನ್ನ ಮೇಲೆ ಬಲಾತ್ಕಾರ ಮಾಡ್ತಾ ಇದೀಯಾ ಎಂದರೆ, ಬಿಡಲ್ಲ ಕಣೆ, ಬಿಡೋದೇ ಇಲ್ಲ. ನೀನು ಸತ್ರು ಸರಿಯೇ ಜೊತೆಯಲ್ಲೇ ಇಟ್ಟುಕೊಳ್ಳುವ ಸೈಕೋ ನಾನು. ಏನಂದೆ ನೀನು? ನಾನು ಅತ್ಯಾಚಾರಿನ? ರಾತ್ರಿ ಇಡೀ ನಿನ್ನನ್ನು ಬಳಸಿಕೊಂಡಿದ್ದೀನಿ ಅಂತಾನಾ? ಯಾಕೆ ನಿನ್ನೆ ರಾತ್ರಿ ನಿನಗೆ ಪ್ರಜ್ಞೆ ಇರಲಿಲ್ವಾ? ಚೆನ್ನಾಗೇ ಇದೆಯಲ್ಲ, ಎಚ್ಚರದಲ್ಲೇ ಇದೆಯಲ್ಲ. ನಾನು ಹಿಂದಿನಿಂದ ನಿನ್ನನ್ನು ತಬ್ಬಿದಾಗ, ನಿನ್ನ ಕಾಲುಗಳು ನನ್ನ ಕಾಲಲ್ಲಿ ಅಡಗಿದಾಗ ನಿನಗೆ ಎಚ್ಚರವಿತ್ತು ತಾನೇ? ನಾನು ನಿನ್ನ ಹಣೆಗೆ ಮೊದಲ ಮುತ್ತು ಕೊಟ್ಟಾಗ, ನೀನು ನನ್ನ ಎದೆಗೂಡೊಳಗೆ ಅಡಗಿದಾಗ, ನಾನು ನಿನ್ನನ್ನು ಗಟ್ಟಿಯಾಗಿ ಅಪ್ಪಿದಾಗ, ನಿನ್ನ ಕೆನ್ನೆಗೆ ಮುತ್ತು ಕೊಟ್ಟಾಗ, ನಿನ್ನ ಮೂಗಿಗೆ ಮುತ್ತಿಟ್ಟು ಗಲ್ಲವನ್ನು ಕಡಿದಾಗ, ಕೊರಳ ಇಳಿಜಾರಿಗೆ ಮುತ್ತಿಟ್ಟು ಮೃದುವಾಗಿ ಕಚ್ಚುವ ಮೂಲಕ ಶೃಂಗಾರಕ್ಕೆ ಮುನ್ನುಡಿ ಬರೆಯಲು ನನ್ನ ಸಿಗ್ನೇಚರ್ ಹಾಕಿದಾಗ, ನಿನ್ನ ತುಟಿಗಳಿಗೆ ದೀರ್ಘವಾಗಿ ಮುತ್ತಿಟ್ಟಾಗ, ನಿನ್ನ ಬಟ್ಟೆಗಳನ್ನು ಕಳಚಿದಾಗ, ನಿನ್ನ ದೇಹದ ಮೇಲೆಲ್ಲ ನನ್ನ ಅಧರದ ಮುದ್ರೆ ಒತ್ತುತ್ತಾ ಹೋದಾಗ, ನಿನ್ನ ಹೋಗಲಿ ಬಿಡು, ಇಷ್ಟಕ್ಕೆ ಸಾಕು.
ಇನ್ನೂ ಮುಂದುವರೆಸೋದು ಬೇಡ. ಹೇಳೆ ಹೆಂಡ್ತಿ, ಇಷ್ಟೆಲ್ಲ ನಡೆಯುವಾಗ ನೀನು ಸುಮ್ಮನೆ ಇದ್ದೆ ತಾನೇ? ನಿನಗೆ ಪ್ರಜ್ಞೆ ಇತ್ತು ತಾನೇ? ಆಗೆಲ್ಲ ಬಾಯಿ ಬಿಟ್ಟು ಹೇಳೋಕ್ಕಾಗದೆ ಹೋದರೂ ಕೈಕಾಲಲ್ಲಿ ವಿರೋಧ ವ್ಯಕ್ತಪಡಿಸಬಹುದಿತ್ತಲ್ಲ, ಇಲ್ಲ ನನಗೆ ಬೆನ್ನು ಹಾಕಿ ಮಲಗಬಹುದಿತ್ತಲ್ಲ. ಅಟ್ಲೀಸ್ಟ್ ನೀನು ನಿನ್ನ ಮುಖವನ್ನು ಪಕ್ಕಕ್ಕೆ ಹಾಕಿ ಛೇ ಛೀ ಥೂ ಅಂದರೂ ಸಾಕಿತ್ತು, ನಾನು ನಿನ್ನಿಂದ ದೂರ ಸರಿಯುತ್ತಿದ್ದೆ. ಇದುವರೆಗೂ ಈ ಪ್ರಿನ್ಸ್ ಅಲ್ಲಲ್ಲ ಶೌರ್ಯ ಯಾವತ್ತೂ ಬಲವಂತವಾಗಿ ನಿನ್ನನ್ನು ಮುಟ್ಟಿಲ್ಲ. ನೀನೇ ಒಪ್ಪುವಂತೆ ಪ್ಲ್ಯಾನ್ ಮಾಡಿದ್ದೆ ಅನ್ನೋದು ಸೆಕೆಂಡ್ರಿ, ಬಟ್ ನಿನ್ನ ಒಪ್ಪಿಗೆ ಇಲ್ಲದೆ ಯಾವತ್ತೂ ಫೋರ್ಸ್ ಮಾಡಿಲ್ಲ ತಾನೇ? ನೆನ್ನೆನೂ ನಾನು ಫೋರ್ಸ್ ಮಾಡಿಲ್ಲ. ನಿನಗೆ ಇಷ್ಟವಿಲ್ಲ ಅಂದಮೇಲೆ ನೀನು ಏನಾದರೂ ಸಿಗ್ನಲ್ ಕೊಡಬೇಕಿತ್ತು. ಅದು ಬಿಟ್ಟು ಆಗೆಲ್ಲ ಸುಮ್ಮನೆ ಇದ್ದು ಈಗ ನನ್ನನ್ಯಾಕೆ ದೋಷಿ ಮಾಡ್ತಾ ಇದೀಯಾ? ನನ್ನನ್ಯಾಕೆ ಅತ್ಯಾಚಾರಿ ಅಂತ ಬ್ಲೇಮ್ ಮಾಡ್ತಾ ಇದೀಯಾ? ಆಗ ನಿನಗೂ ಸಹ ಚಳಿಯಿಂದ ರಕ್ಷಣೆ ಬೇಕಿತ್ತು. ನಾನು ಕೂಡ ನಿನ್ನಿಂದ ದೂರವಿದ್ನಲ್ಲ, ನೀನು ಹತ್ತಿರವಿದ್ದಾಗ ಆಸೆ ತಡೆಯೋಕ್ಕಾಗಲಿಲ್ಲ. ನಾನು ಕೂಡ ಉಪ್ಪು ಹುಳಿ ಖಾರ ತಿನ್ನುವ ಗಂಡಸು ಕಣೆ. ಮುದ್ದಾದ ಹೆಂಡತಿ, ನಾನು ಪ್ರೀತಿಸುವ ಹೆಂಡತಿ ಇಷ್ಟು ಹತ್ತಿರವಿದ್ದಾಗ ನಾನು ಕೂಡ ಕಂಟ್ರೋಲ್ ತಪ್ಪಿ ಮುಂದುವರೆದೆ. ನೀನು ನನ್ನ ಹತ್ತಿರವಿದ್ದಾಗೆಲ್ಲ ನಾನು ಕಂಟ್ರೋಲ್ ತಪ್ಪುತ್ತೇನೆ. ಆಗ ನೀನು ಕೂಡ ನಿನ್ನ ಸ್ವಾರ್ಥಕ್ಕೆ ಸುಮ್ಮನಿದ್ದೆ ಅಂದಮೇಲೆ ನಾನೊಬ್ಬನೇ ತಪ್ಪು ಮಾಡಿಲ್ಲ, ಇಬ್ಬರು ಸೇರಿಯೇ ತಪ್ಪು ಮಾಡಿದ್ದು. ಆಗ ನಿನಗೂ ಅದೇ ಬೇಕಿತ್ತು ತಾನೇ ಎಂದು ಜೋರು ಮಾಡಿದವನ ಮಾತಿಗೆ ಅವಳ ಕಣ್ಣು ತುಂಬಿ ಬಂದಿತ್ತು. ದುಃಖದಿಂದ ಅವಳ ತುಟಿಗಳು ಅದರಲು ಆರಂಭಿಸಿತ್ತು. ಎಂದಿನಂತೆ ಅವಳ ಕಣ್ಣೀರನ್ನು ಕಂಡ ಕೂಡಲೇ ತನ್ನ ಧ್ವನಿಯಲ್ಲಿ ಮೃದುತ್ವ ತಂದುಕೊಳ್ಳುವ ಶೌರ್ಯ, ನಾನು ಹಾಗೆಲ್ಲ ಹೇಳಲ್ಲ ಹೆಂಡ್ತಿ, ಒಂದು ವೇಳೆ ಹಾಗೆ ಹೇಳಿದರೆ ನಿನ್ನ ಮನಸ್ಸಿಗೆ ನೋವಾಗುತ್ತೆ ಅನ್ನೋದು ನಂಗೊತ್ತು. ಆದರೆ ನೀನು ಆಗಾಗ ಅದೇ ರೀತಿ ಹೇಳ್ತಾ ಇದ್ದರೆ ನನಗೂ ಸಹ ಹೇಗೆ ನೋವಾಗುತ್ತೆ ಅಂತ ನಿನಗೂ ತಿಳಿಯಲಿ ಎನ್ನುವುದಕ್ಕೆ ಹೇಳಿದಷ್ಟೇ ಬಂಗಾರಿ. ಪ್ಲೀಸ್ ಅಳಬೇಡ, ಸಾರಿ ಆಯ್ತಾ ಹೆಂಡ್ತಿ, ನೀನು ನನ್ನ ರೌಡಿ ಬೇಬಿ, ಹೀಗೆಲ್ಲ ಅತ್ರೆ ಹೇಗೆ? ನಾನು ಹಾಗೆಲ್ಲ ಹೇಳಲ್ಲ. ನಿನ್ನೆ ರಾತ್ರಿ ನಾನೇ ತಪ್ಪು ಮಾಡಿದ್ದು ಆಯಿತಾ, ನೀನೇನು ತಪ್ಪು ಮಾಡಿಲ್ಲ, ಎಲ್ಲವೂ ನನ್ನದೇ ತಪ್ಪು. ಅದಕ್ಕೆ ಏನು ಬೇಕಾದರೂ ಶಿಕ್ಷೆ ಕೊಡು, ಬಟ್ don't CRY. ನಿನ್ನ ಅಳು ನನ್ನ ವೀಕ್ನೆಸ್ ಕಣೆ ಹೆಂಡ್ತಿ ಎನ್ನುತ್ತಾ ಅವಳ ಹಣೆಗೆ ಮುತ್ತಿಟ್ಟರೆ ಅವನಿಂದ ಕೈ ಬಿಡಿಸಿಕೊಂಡು ಅವನೆದೆಗೆ ಕೈ ಹಾಕಿ ತಳ್ಳಿದಳು ಐಕ್ಯ. ಆದರೂ ಅವನ ಹಿಂದೆ ಸರಿಬೇಕಲ್ಲ. ಪ್ಲೀಸ್ ನನ್ನನ್ನು ಬಿಡು ಶೌರ್ಯ. ಇದುವರೆಗೂ ನಿನ್ನ ಮೇಲೆ ಅಲ್ಪ ಸ್ವಲ್ಪ ಗೌರವ ಮತ್ತು ನಂಬಿಕೆ ಇತ್ತು. ಆದರೆ ನಮ್ಮಿಬ್ಬರ ಮೊದಲ ಮಾತು ಕೂಡ ಪೂರ್ವ ನಿಯೋಜಿತ ಯೋಜನೆ ಅಂತ ತಿಳಿದಾಗ ಆ ನಂಬಿಕೆ ಕೂಡ ಹೊರಟು ಹೋಯಿತು. ಹಾಗಾದರೆ ನೀವು ಅಕ್ಕ ತಮ್ಮ ಸೇರಿ ನನ್ನನ್ನು ಬಕ್ರ ಮಾಡಿದ್ದೀರಾ? ಅವಳನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೆ ನಾನು, ಆದರೆ ಅವಳು ನನಗೆ ಇಷ್ಟು ದೊಡ್ಡ ಮೋಸ ಮಾಡಿ ಹೋಗ್ತಾಳೆ ಅಂತ ಗೊತ್ತಿರಲಿಲ್ಲ. ಇನ್ನು ನೀನು ಕೂಡ ಮಾಡಿದ್ದು ಅದನ್ನೇ. ನಾನು ಪ್ರಿನ್ಸ್ ಅಂದರೆ ಏನೇನು ಯೋಚನೆ ಮಾಡಿದ್ನೋ ಅದಕ್ಕೆ 100% ವಿರುದ್ಧವಾಗಿದ್ದೀಯ ನೀನು.
ಇನ್ನು ಶೌರ್ಯನ ಮೇಲೂ ನನಗೆ ನಂಬಿಕೆ ಇಲ್ಲ. ಅವನು ನನಗೆ ಮೋಸ ಮಾಡಿದ್ದಾನೆ. ಒಟ್ಟಿನಲ್ಲಿ ನನಗೆ ನಿನ್ನಿಂದ ಬಿಡುಗಡೆ ಬೇಕು. ನನ್ನ ಮನಸ್ಸನ್ನು ಸಹ ಅರ್ಥ ಮಾಡ್ಕೋ ಶೌರ್ಯ. ಇಷ್ಟು ವರ್ಷ ನಾನು ನಿನ್ನ ಮೋಸದಲ್ಲಿದ್ದೆ ಎನ್ನುವುದನ್ನು ತಿಳಿದರೆ ಎಷ್ಟು ನೋವಾಗ್ತಾ ಇದೆ ಅನ್ನೋದು ಗೊತ್ತಾ ನಿಂಗೆ ಎಂದವಳು ವೇದನೆಯಿಂದ ದೀನವಾಗಿ ನುಡಿದರೆ ಅವಳ ಮೇಲಿಂದ ಸರಿದು ಎದ್ದು ಕುಳಿತು ಅವಳನ್ನು ಏಳಲು ಬಿಟ್ಟ ಶೌರ್ಯ ಅವಳು ಎದ್ದು ಕುಳಿತ ಕೂಡಲೇ ತಾನೇ ಅವಳನ್ನು ಬಲವಂತವಾಗಿ ತನ್ನ ಮಡಿಲ ಮೇಲೆ ಕೂರಿಸಿಕೊಂಡು ಅವಳನ್ನು ಹಿಂದಿನಿಂದ ಗಟ್ಟಿಯಾಗಿ ಅಪ್ಪುತ್ತಾ, ಮೋಸ ಮಾಡಿದೆ ಅಂತ ಹೇಳಬೇಡ ಹೆಂಡತಿ, ಅದು ನನ್ನ ಪ್ರೀತಿಯ ಪರಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪ್ರೀತಿಸುತ್ತಾರಂತೆ. ನಾನು ಈ ರೀತಿಯಲ್ಲಿ ಪ್ರೀತಿ ಮಾಡ್ತೀನಿ ಅಷ್ಟೇ. ನಿನ್ನನ್ನು ಪಡೆಯುವ, ನಿನ್ನ ಪ್ರೀತಿಯನ್ನು ಪಡೆಯುವ ಸಲುವಾಗಿಯೇ ನಾನು ಹಾಗೆಲ್ಲ ಮಾಡಿದ್ದು ಹೆಂಡತಿ. ಹಾಗೆ ಸ್ಯಾಮ್ ಬಗ್ಗೆಯೂ ನೀನು ಆ ರೀತಿಯೆಲ್ಲ ಹೇಳಬೇಡ. ಯಾಕಂದರೆ ಅವಳೇನು ನಮ್ಮಿಬ್ಬರನ್ನು ಭೇಟಿ ಮಾಡಿಸಬೇಕು ಅಂದ್ಕೊಂಡಿರಲಿಲ್ಲ. ಅವಳು ತಾನು ಕೇರಳಕ್ಕೆ ಹೋಗುತ್ತಿರುವುದಾಗಿ ಹೇಳಿದ್ದಷ್ಟೇ. ನಾನೇ ಅವಳಿಗೆ ಸರ್ಪ್ರೈಸ್ ಕೊಡುವ ಸಲುವಾಗಿ ಕೇರಳಕ್ಕೆ ಬಂದಾಗ ನಿನ್ನನ್ನು ನೋಡಿದ್ದು, ಮೆಚ್ಚಿದ್ದು, ನಿನ್ನಿಂದ ಪೆಟ್ಟು ತಿಂದಿದ್ದು. ಆಮೇಲೆ ಅವಳ ಹತ್ರ ಹೇಳ್ಕೊಂಡು ಅವಳಿಂದ ಸಹಾಯ ಪಡೆದದ್ದು ಹೆಂಡತಿ. ನನ್ನ ಪ್ರೀತಿಯನ್ನು ಮೋಸ, ಸ್ವಾರ್ಥ ಅಂತ ಹೇಳಬೇಡ. ಪ್ರೀತಿ ಯಾವತ್ತಿದ್ರೂ ಪ್ರೀತಿಯೇ. ಈಗ ನನ್ನನ್ನೇ ಉದಾಹರಣೆಗೆ ತೆಗೆದುಕೋ. ಶೌರ್ಯನ ಪ್ರೀತಿ ಹೇಗೆಂದರೆ ನೀನು ಅವನಿಂದ ದೂರ ಹೋದರೆ ನಿನ್ನನ್ನು ಕೊಂದು ಅವನು ಕೂಡ ಸತ್ತು ಹೋಗ್ತಾನೆ. ಆದರೆ ಪ್ರಿನ್ಸ್ನ ಪ್ರೀತಿ ಹೇಗೆಂದರೆ ನಿನ್ನನ್ನು ಕೊಂದು ತನ್ನ ಜೊತೆಯಲ್ಲೇ ಇರಿಸಿಕೊಳ್ತಾನೆ. ಒಟ್ಟಿನಲ್ಲಿ ಅವನಿಗೆ ಹೇಗಾದರೂ ಸರಿ ನೀನು ಅವನ ಜೊತೆ ಇರಬೇಕು. ಈಗ ನೀನೇ ಪ್ರಿನ್ಸ್ ಅಥವಾ ಶೌರ್ಯನ ಎಂದು ಇಬ್ಬರಲ್ಲಿ ಒಬ್ಬರನ್ನು ಆಯ್ಕೆ ಮಾಡ್ಕೋ. ನಿನಗೋಸ್ಕರ ನಾನು ಶೌರ್ಯನಾಗಲು ಸಿದ್ಧವಿದ್ದೀನಿ, ಪ್ರಿನ್ಸ್ ಆಗಲು ಸಿದ್ಧವಿದ್ದೀನಿ. ಇಬ್ಬರಲ್ಲಿ ಯಾರು ಬೇಕು ನೀನೇ ಹೇಳು ಎಂದವನು ಅವಳ ಎಲ್ಲ ಪ್ರಯತ್ನವನ್ನು ವಿಫಲ ಮಾಡಿ ಈಗಲೂ ಅವಳನ್ನು ಮಡಿಲ ಮೇಲೆಯೇ ಕೂರಿಸಿಕೊಂಡಿದ್ದಾನೆ. ನನಗೆ ಇಬ್ಬರು ಬೇಡ ಶೌರ್ಯ ಎನ್ನುತ್ತಿದ್ದವಳ ಮಾತನ್ನು ತಡೆಯುವಂತೆ, ಹೇಳಿದಷ್ಟು ಕೇಳೆ ಹೆಂಡತಿ, ನಿಂಗೆ ಇದರ ಹೊರತಾಗಿ ಬೇರೆ ಆಪ್ಷನ್ ಇಲ್ಲ ಎಂದು ಜೋರು ಮಾಡಿದನವ. ಅವನ ಜೋರಿಗೆ ಅವಳು ಬೆಚ್ಚಿದ ಕೂಡಲೇ ಮತ್ತೆ ಮೃದುವಾಗಿ, ಈ ರೀತಿ ಹೇಳಿ ನನಗೆ ಕೋಪ ಬರುವಂತೆ ಮಾಡಬೇಡ ಹೆಂಡತಿ. ನಾನು ನಿನ್ನನ್ನು ಪಡೆಯುವ ಸಲುವಾಗಿ, ನಿನ್ನ ಪ್ರೀತಿಯನ್ನು ಪಡೆಯುವ ಸಲುವಾಗಿ ಕೆಲವೊಮ್ಮೆ ನಾಟಕ ಮಾಡಿದ್ದೀನಿ, ಸುಳ್ಳು ಹೇಳಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಆದರೆ ನನ್ನ ಪ್ರೀತಿ ಮಾತ್ರ ಪ್ರಾಮಾಣಿಕವಾದದ್ದು. ಅದಕ್ಕೆ ಇದುವರೆಗೂ ನಿನ್ನನ್ನು ಹೊರತುಪಡಿಸಿ ಬೇರೆ ಯಾರನ್ನು ಪ್ರೀತಿಸಿಲ್ಲ, ಬೇರೆ ಯಾರನ್ನು ಮುಟ್ಟಿಲ್ಲ ನಾನು. ನನ್ನ ಬದುಕಿಗೆ ನೀನೇ ಮೊದಲು, ನೀನೇ ಕೊನೆ. ಆದರೂ ನೀನು ಬಹಳ ಬುದ್ಧಿವಂತೆ ಹೆಂಡತಿ. ನನ್ನಂಥವನನ್ನೇ ಯಾಮಾರಿಸಿ ಸಿನಿಮಾ ಫೀಲ್ಡ್ಗೆ ರೀ ಎಂಟ್ರಿ ಕೊಟ್ಟೆ. ನಾನು ಶ್ರಮ್ ಬಗ್ಗೆ ತಲೆ ಕೆಡಿಸಿಕೊಂಡಾಗ ನೀನು ಪ್ರೆಗ್ನೆಂಟ್ ಅಂತ ಸುಳ್ಳು ಹೇಳಿ ಮಲೇಷಿಯಾಗೆ ಹೋಗಿ ಅಲ್ಲೆಲ್ಲ ನನ್ನನ್ನು ಅಲೆದಾಡಿಸಿದೆ. ಆದರೂ ನಾನು ನಿನ್ನ ಮೇಲೆ ಕೋಪ ಮಾಡಿಕೊಳ್ಳಲ್ಲ. ನೀನು ಹೇಳಿದ ಸುಳ್ಳನ್ನು ನಿಜ ಮಾಡುವ ಆಸೆ ನನಗೆ. ನನ್ನನ್ನು ಚೋಲ್ಯ ಎನ್ನಲು ಮಗಳನ್ನು ಕೊಡಲ್ವ ಹೆಂಡತಿ ಎನ್ನುತ್ತಿದ್ದವನು ಅವಳ ಕಣ್ಣೀರನ್ನು ಒರೆಸುತ್ತಾ, ಈ ರೀತಿ ಅಳೋದನ್ನು ಕಮ್ಮಿ ಮಾಡು ಹೆಂಡ್ತಿ. ಈಗ ಆ ವಿಚಾರವನ್ನೆಲ್ಲ ಬಿಡೋಣ. ನಾನು ಮೊದಲು ನಿನ್ನನ್ನು ಯಾವಾಗ ನೋಡಿದ್ದು ಹೇಳ್ತೀನಿ ಎಂದರೆ ಮುಖವನ್ನು ಸಿಂಡರಿಸಿದ ಐಕ್ಯ, ಅದೇನು ಬೇಕಾಗಿಲ್ಲ ಬಿಡು. ನನ್ನ ಸಾವಿಗೆ ಕ್ಷಣಗಣನೆ ಯಾವಾಗಿಂದ ಆರಂಭವಾಯಿತು ಅನ್ನೋದನ್ನು ನೀನು ಈ ರೀತಿ ಹೇಳಬೇಕಾ? ನಿನ್ನೊಂದಿಗಿನ ಪ್ರೀತಿ, ಮದುವೆ, ಸಂಸಾರ ಎಲ್ಲವೂ ನನ್ನ ಸಾವಿಗೆ ಸಮ ಎಂದು ಮುಖವನ್ನು ಪಕ್ಕಕ್ಕೆ ಹಾಕಿದ ಕೂಡಲೇ ಅವಳ ಕೆನ್ನೆಯನ್ನು ಒತ್ತಿ ಹಿಡಿದು ತನ್ನತ್ತ ತಿರುಗಿಸಿಕೊಂಡವನು, ನಾನು ಹೇಳ್ತಾ ಹೋಗ್ತೀನಿ, ಬಾಯಿ ಮುಚ್ಕೊಂಡು ಕೇಳ್ತಾ ಹೋಗು. ಜಾಸ್ತಿ ಹಾರಾಟ ಮಾಡೋಕ್ಕೆ ನೋಡಿದರೆ ಇಲ್ಲೇ ಕೈಕಾಲು ಕಟ್ಟು ಹಾಕಿಬಿಡ್ತೀನಿ. ನನ್ನ ಒಪ್ಪಿಗೆ ಇಲ್ಲದೆ ನೀನು ಎಲ್ಲಿಗೂ ಹೋಗೋಕೆ ಆಗಲ್ಲ ಎಂದು ಒರಟಾಗಿ ಎಚ್ಚರಿಕೆ ಕೊಟ್ಟಿದ್ದ. ಈಗ ಪ್ರಿನ್ಸ್ ಮತ್ತು ಮಲಯಾಳಿ ಕುಟ್ಟಿಯ ಭೇಟಿ ಹೇಗಾಯಿತು ಎನ್ನುವ ಫ್ಲ್ಯಾಶ್ ಬ್ಯಾಕ್ ಓದೋಣ. ಸ್ಯಾಮ್ಗೆ ಸರ್ಪ್ರೈಸ್ ಕೊಡಬೇಕು ಅಂತ ನಾನು ಅವತ್ತು ಕೇರಳಕ್ಕೆ ಬಂದದ್ದು. ಅವಳು ಪಾಲಕ್ಕಾಡಿನ ವಿಳಾಸ ಹೇಳಿದ್ಲು. ಸರಿ, ಅಲ್ಲಿಗೆ ಹೋಗಿ ಅವಳಿಗೊಂದು ಚಂದದ ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡು ನಾನು ನನ್ನ ಗೆಳೆಯನೊಡನೆ ಅಲ್ಲಿಗೆ ಬಂದೆ. ಅವಳು ಹೇಳಿದ ವಿಳಾಸವನ್ನು ಹುಡುಕಿಕೊಂಡು ಬರುವಾಗ ಅಲ್ಲಿ ಓಣಂನ ಸೆಲೆಬ್ರೇಷನ್ ನಡೆಯುತ್ತಿದೆ ಎನ್ನುವುದು ತಿಳಿಯಿತು. ಹೆಣ್ಣು ಮಕ್ಕಳೆಲ್ಲ ಒಂದೇ ಬಣ್ಣದ ಬಟ್ಟೆ ಧರಿಸಿ ಹೋಗ್ತಾಯಿದ್ರು. ಎಲ್ಲರ ಕೈಯಲ್ಲೂ ದೊಡ್ಡ ದೊಡ್ಡ ದೀಪವಿತ್ತು. ನಾನು ಕೂಡ ಅವರೆಲ್ಲರನ್ನು ನೋಡುತ್ತಾ ನಿಧಾನವಾಗಿ ಕಾರನ್ನು ಚಲಾಯಿಸುತ್ತಾ ಬರ್ತಿದ್ದೆ. ಆಗ ಒಂದು ಹುಡುಗಿ ನನ್ನ ಕಣ್ಣಿಗೆ ಬಿದ್ಲು ಹೆಂಡತಿ. ಅವಳು ಎಲ್ಲರಂತೆ ನಡೆದು ಬರ್ತಾ ಇರಲಿಲ್ಲ. ಒಂದು ಆನೆಯ ಸೊಂಡಿಲನ್ನೇ ತೊಟ್ಟಿಲು ಮಾಡಿಕೊಂಡು ನಗುತ್ತಾ ಕುಳಿತಿದ್ಲು. ಒಂದಷ್ಟು ದೂರ ಆನೆ ಅವಳನ್ನು ಎತ್ತಿಕೊಂಡು ಬಂದು ಕೆಳಗಿಳಿಸಿದಾಗ ಅದ್ಯಾರೋ ಒಂದು ಹೆಂಗಸು ಬಂದು ಅವಳ ಕೈಗೆ ದೊಡ್ಡ ದೀಪವನ್ನು ಕೊಟ್ಟರು. ದೀಪ ಪಡೆದು ಆನೆ ಕಡೆ ತಿರುಗಿ ಆನೆಯ ಸೊಂಡಿಲಿಗೆ ಮುತ್ತಿಟ್ಟ ಹುಡುಗಿ ನಂತರ ನನ್ನ ಕಡೆ ತಿರುಗಿದಳು. ಉಫ್, ಅದೆಷ್ಟು ಚಂದವಿದ್ಲು ಗೊತ್ತಾ? ಆ ಗುಂಗುರು ಕೂದಲಿನ ಗುಳಿ ಕೆನ್ನೆಯ ಸುಂದರಿಯ ಮೊದಲ ನೋಟಕ್ಕೆ ಈ ಪ್ರಿನ್ಸ್ ಅವಳಿಗೆ ಸೋತು ಹೋಗಿದ್ದ. ಮದುವೆ ಆದರೆ ಇವಳನ್ನೇ ಎಂದು ಆಗಲೇ ಫಿಕ್ಸ್ ಆಗಿಬಿಟ್ಟಿದ್ದ. ನಾನಿನ್ನು ಅವಳನ್ನೇ ನೋಡುತ್ತಿದ್ದೆ. ಆಗಲೇ ಅವಳ ಪಕ್ಕಕ್ಕೆ ನನ್ನ ಅಕ್ಕ ಸ್ಯಾಮ್ ಬಂದಿದ್ದು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಐಕ್ಯ ಪ್ರಿನ್ಸ್ನ ಕೆರಳುವ ಪ್ರಯತ್ನ ಮಾಡ್ತಾ ಇಲ್ಲ. ಅವಳು ನಾರ್ಮಲ್ ಆಗಿಯೇ ಇದ್ದಾಳೆ, ನಾರ್ಮಲ್ ಆಗಿಯೇ ಮಾತಾಡ್ತಾ ಇದ್ದಾಳೆ. ಆದರೆ ಪ್ರಿನ್ಸ್ ಹೇಗೆ ಎನ್ನುವ ಸತ್ಯ ಆ ಹೆಣ್ಣಿಗೂ ಗೊತ್ತಿಲ್ಲವಷ್ಟೇ. ಒಬ್ಬರ ಬಗ್ಗೆ ತಿಳಿಯದೆಯೇ ಅವರನ್ನು ಹ್ಯಾಂಡಲ್ ಮಾಡೋದು ಹೇಗೆ? ಕಣ್ಣೀರು ಹಾಕುತ್ತಾ ಶೌರ್ಯನನ್ನಾದರೂ ಯಾಮಾರಿಸಿ ಬಿಡಬಹುದು. ಆದರೆ ಪ್ರಿನ್ಸ್ ಕಷ್ಟವಿದೆ ಅವನನ್ನು ಪಳಗಿಸಲು. ತನ್ನ ತನವನ್ನು, ಅಸಲಿ ವ್ಯಕ್ತಿತ್ವವನ್ನೇ ಮರೆಮಾಚಿ ಐಕ್ಯ ಎನ್ನುವ ಬುದ್ಧಿವಂತ ಹೆಣ್ಣನ್ನು ಎರಡೆರಡು ಬಾರಿ ಯಾಮಾರಿಸಿದ್ದಾನೆ ಅಂದರೆ ಪ್ರಿನ್ಸ್ ಸಾಮಾನ್ಯ ವ್ಯಕ್ತಿ ಅನ್ಸುತ್ತಾ?